ಹೇಳಿ ನೀವು ನನ್ನ ಅಕ್ಕ ತಂಗಿರ್ನೆಲ್ಲ ನೀವು ನೋಡ್ಕೊಂತೀರ ನೀವು? ಹೇಳಿ ನೀವು. ಈ ಥರ ನನ್ನನ್ನು ಯಾಕೆ ನೀವು ಕುಗ್ಗಿಸ್ತಿದ್ದೀರಾ? ನನಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಾ ಜೀವ.
ಎಲ್ರು ಪ್ರೀತಿಯಿಂದ Anu Akka ಅಂತ ಕರೀತಾರ ನೋಡ್ರಿ. Anu Akka ಹುಟ್ಟಿದ್ದು ಉತ್ತರ ಕರ್ನಾಟಕ ಜಿಲ್ಲೆಯ ಚಿಕ್ಕಬರಿಗೆ ಎಂಬ ಗ್ರಾಮ ನೋಡ್ರಿ. ಎಲ್ರಿಗೂ ಆಸೆಗಳು ನೂರಾರು ಇದ್ರೆ Anu Akkaಗ ಒಂದು ಕಂಡ ದೊಡ್ಡ ಸಮಸ್ಯೆ ಏನಂದ್ರೆ ಅದು ಕನ್ನಡ ಶಾಲಿ ಬಂದ್ ಮಾಡಾಕತ್ತಾರ್ರಿ. ಇದು ನೋಡಿದ್ದ Anu Akka ಎಲ್ಲೋ ಒಂದ್ ಕಡೆ ಸಹಿಸ್ಕೊಳಕ್ ಆಗ್ಲಿಲ್ಲ. ಕನ್ನಡ ಶಾಲಿಗೋಸ್ಕರ ಏನಾರ ಮಾಡ್ಬೇಕಂತ ಪಣ ತೊಟ್ಟಾರ ನೋಡ್ರಿ. ಕನ್ನಡ ಶಾಲಿ ಅಭಿವೃದ್ಧಿಗೆ ಗಟ್ಟಿಯಾಗಿ ನಿಂತ್ಲು ನೋಡ್ರಿ ಈ ನಮ್ಮ Anu Akka ನೋಡ್ರಿ. ಇವತ್ತಿನ ದಿನದಾಗ ತಮ್ಮ ಸ್ವಂತ ಮನಿ ಪೇಂಟ್ ಹೊಡ್ಸಾಕ 10 ಸಲ ಯೋಚನೆ ಮಾಡೋ ಮಂದಿ ಅದಾರ್ರಿ. ಅಂತಾದ್ರಾಗ Anu Akka 12 ಲಕ್ಷ ಮಟ ಸಾಲ ಮಾಡಿ 115 ಕನ್ನಡ ಶಾಲಿನ ಪೇಂಟ್ ಹೊಡಿಸ್ಯಾರ ನೋಡ್ರಿ. ಇನ್ನು Anu Akka 1ನೇ 7ನೇ ಮಠ ಇದ್ದ ಊರಾಗ ಕಲ್ತಾರ ನೋಡ್ರಿ. ಮತ್ತೆ 8ರಿಂದ 10ನೇ ಮಠ ಜೇವರ್ಗಿದಾಗ ಮುಗಿಸ್ಯಾರ ನೋಡ್ರಿ. ಹಂಗ ಬೆಂಗಳೂರು ಮಹಾರಾಣಿ ಕಾಲೇಜ್ನಾಗ ಡಿಗ್ರಿ ಮುಗಿಸ್ಯಾರ್ರಿ. ಕಾಲೇಜ್ದಾಗ ಇದ್ದಾಗ ಅವ್ರಿಗೆ ಸಮಾಜ ಸೇವೆಯಲ್ಲಿ ಆಸಕ್ತಿ ಇತ್ತು ನೋಡ್ರಿ. ಮತ್ತೆ ಇವತ್ತಿನ ಜನ್ರೇಷನ್ದಾಗ ಎಲ್ಲರೂ ರೀಲ್ಸ್ ವಾಟ್ಸಪ್ ಅಂತ ಟೈಮ್ ವೇಸ್ಟ್ ಮಾಡಾಕತ್ತಾರ ನೋಡ್ರಿ. ಇಂಥ ಮಂದ್ಯಾಗ Anu Akka ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ಆಗ್ಲಿ ಅಂತ ಹೋರಾಡಕತ್ತಾರ ನೋಡ್ರಿ. ಇವ್ರು ಯಾರ ಕಣ್ಣಿಗೆ ಕಾಣಂಗಿಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಮಂದಿಗೆ ಎಂತ ಹೊಡಿಬೇಕಂದ್ರ ಬಿಚ್ಕೊಂಡ್ ಕುಣಿಯೋರ್ ಮಂದಿ ಇಷ್ಟ ಆಕಾರ ನೋಡ್ರಿ. ರೀಸೆಂಟ್ಲಿ ಒಂದ್ ಟ್ರೋಲ್ ಸಾಂಗ್ ಮಾಡಿ ನಮ್ಮ ಉಪ್ಪಿ ಸಾವ್ಕಾರ ಹವಾ ಮಾಡಿದ್ರು ನೋಡ್ರಿ. ಮತ್ತೆ Anu Akka ಕನ್ನಡ ಶಾಲೆದಾಗ ಸ್ವಚ್ಛತೆ ಕೂಡ ಪ್ರಮುಖ ಸಮಸ್ಯೆ ಅಂತ ಗೊತ್ತಾದ್ಮೇಲೆ ಇವ್ರದೇ ಆದ ಒಂದು ಟೀಮ್ ಮಾಡ್ಕೊಂಡ್ರಿ 115 ಸಾಲಿಗಳ ಪೇಂಟ್ ಹೊಡೆದ ಸ್ವಚ್ಛತೆ ಮಾಡ್ಯಾರ ನೋಡ್ರಿ. ಇವ್ರು ಒಂದು ಕಾಯಕ ಅದ ಆಗೇತ್ ನೋಡ್ರಿ. ಇವತ್ತಿನ ಮೇನ್ ಟಾಪಿಕ್ ಬರ್ತೇನೆ ನೋಡ್ರಿ. ನಾನು ಅದ ಏನಪ್ಪಾ ಅಂದ್ರ Anu Akka ಲೈವ್ದಾಗ ಬಂದು ಅಳಾಕತ್ತಿದ್ದರಿ, Bad Comments ಹಾಕತ್ತಾರಂತ ಬೇಜಾರ ಮಾಡ್ಕೊಂಡ್ರಿ. ನಾನು ಒಂದ ಹೇಳ್ತೇನ್ರಿ Anu Akkaಗ, ನಮ್ಮ ಅಪ್ಪು ಸರ್ ಒಂದು ಮಾತು ಹೇಳ್ಯಾರ್ರಿ,
Comment ಮಾಡೋರೆಲ್ಲ ಕೆಲಸಾನ ಮಾಡೋರ.
ದೇವತಾ ಮನುಷ್ಯನೇ ಹೇಳಾಕತ್ತಾರ ಅಂದ್ರ ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಿ ಅಂತ. ಫೇಕ್ ID ಮಾಡಿ ಕಮೆಂಟ್ ಮಾಡಾಕತ್ತಾರಲ್ಲ, ಇವ್ರಿಗೆ ನಮ್ಮ ಉತ್ತರ ಕನ್ನಡದಾಗ ಬೇರೆನ ಕರೀತಾರ ನೋಡ್ರಿ. ಇವರೆಲ್ಲ ಹೊಯ್ಕೊಂತ ಹೋಗ್ಲಿ, ನೀವು ಚಲೋ ಕೆಲಸ ಮಾಡಾಕತ್ತೀರಿ, ಅದನ್ನ ನೀವು ಕಂಟಿನ್ಯೂ ಮಾಡ್ರಿ ಅಂತ ಹೇಳಕ ಇಷ್ಟಪಡ್ತೇನ್ರಿ. ನೀವು ತುಂಬಾ ದೊಡ್ಡ ವ್ಯಕ್ತಿ ಆಗಿದ್ರಿ, ಚಿಲ್ಲರೆ ಕಮೆಂಟ್ಗಳಿಗೆಲ್ಲ ತಲೆ ಕೆಡಿಸ್ಕೋಬ್ಯಾಡ್ರಿ ಅಕ್ಕಾರ. We always support you ನೋಡ್ರಿ. ಇಷ್ಟ ಹೇಳಿ ಈ ವಿಡಿಯೋದಾಗ ಮುಗಿಸ್ತೇನೆ ನೋಡ್ರಿ. ಅಕ್ಕ Anu Akka ಒಳ್ಳೆ ಅಭಿವೃದ್ಧಿ, ಶಾಲೆ ಅಭಿವೃದ್ಧಿ, ಕನ್ನಡ ಶಾಲೆ ಅಭಿವೃದ್ಧಿ ಮಾಡಾಕತ್ತಾರ್ರಿ. ಅವ್ರಿಗೆ ಸಪೋರ್ಟ್ ಮಾಡೋಣ ಹೊರತು ಅವ್ರ ಕಾಲ್ ಎಳೋದು ಬೇಡ ನೋಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ತಗೊಂಬರ್ತೀನಿ ರೀ. ಅಲ್ಲಿ ಮಟ ನೋಡ್ತಾ ಇರಿ Sisawemaster channel ನೋಡ್ರಿ. ಬರ್ತೇನೆ ರೀ ಮತ್ತೆ.